ಇವತ್ತು ಈ ಕಾರ್ಯ ಈ ಕಾರ್ಯಕ್ರಮವನ್ನ ನಾವು ಪತ್ರಿಕಾಗೋಷ್ಠಿ ಮುಖಾಂತರ ನಮ್ಮ ಮುಂದಿನ ನಡೆಯಲಿರುವ ಸಮಾರಂಭದ ಒಂದು ಕಾರ್ಯಕ್ರಮವನ್ನ ನಿಮ್ಮ ಮುಖೇನ ಎಲ್ಲ ಸದ್ಭಕ್ತರಿಗೂ ತಿಳಿಯಲಿ, ಎಲ್ಲರೂ ಆಗಮಿಸಲಿ ಅನ್ನೋ ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮವನ್ನ ನಾವು ಹಮ್ಮಿಕೊಂಡು ಕರೆದಿದ್ದೀವಿ. ಯಾಕಂತಂದ್ರೆ ನಾವು ಬೇಕಾದಷ್ಟು ಪತ್ರಿಕೆಗಳು, ವಾಲ್ ಪೋಸ್ಟ್ಗಳು ಇಂಥವೆಲ್ಲ ಕೊಡ್ಬೋದು, ಆದರೆ ಅದು ಬಹಳ ಕಡಿಮೆ. ನಿಮ್ಮಂಥ ಒಂದು ಪತ್ರಿಕಾಗೋಷ್ಠಿಯವರಿಂದ ಎಲ್ಲ ಕಡೆನೂ ಪ್ರತಿ ಮನೆ ಮನೆಗೆ ಮೂಲೆ ಮೂಲೆಗೆ ತಲುಪುತ್ತನ್ನೋ ಉದ್ದೇಶವನ್ನ, ಅಭಿಮಾನವನ್ನ ಇಟ್ಕೊಂಡು ಇವತ್ತು ಬಹಳ ಈ ಪತ್ರಿಕಾಗೋಷ್ಠಿ ಎಲ್ಲ ನಮ್ಮ ಅಭಿಮಾನಿಗಳು ಅಂತ ಹೇಳ್ಬೋದು. ನಿನ್ನೆ ಕೂಡ ಪ್ರತಿಯೊಬ್ಬರಿಗೂ ಇಪ್ಪತ್ತು ಜನಕ್ಕೂ ಕೂಡ ನಾನು ಒಂದು ಕರೆ ಮಾಡಿ ಕರೆದೆ. ಬಹಳ ಖುಷಿಯಾಗಿ ಎಲ್ಲರೂ ಕೂಡ ಆಯ್ತು ಬುದ್ಧಿ ಬರ್ತೀವಿ ಬರ್ತೀವಿ ಅಂತ ಹೇಳಿ ಇವತ್ತು ಆ ಕಾರ್ಯಕ್ರಮವನ್ನು ನೀವು ಬಹಳ ಯಶಸ್ವಿ ಮಾಡ್ತಾ ಇದ್ದೀರಾ. ಮುಂದೆ ಈ ಕಾರ್ಯಕ್ರಮ ಕೊನೆವರೆಗೂ ಕೂಡ, ಮೇ ಒಂದರವರೆಗೂ ಕೂಡ ಇದೇ ರೀತಿ ಈ ಕಾರ್ಯಕ್ರಮ ತುಂಬಾ ಯಶಸ್ವಿ ಮಾಡಿಕೊಡ್ಬೇಕಂತ ಪತ್ರಿಕಾಗೋಷ್ಠಿಯವರನ್ನು ನಾನು ಈ ಮಾತನ್ನ ಮೊದಲನೇದಾಗಿ ಒಂದು ಮಾತು ತಿಳಿಸ್ತಾ ಇದ್ದೀನಿ. ಮತ್ತೆ ಮೇ ಒಂದರ ಗುರುವಾರ ನಡೆಯಲಿರುವ ಕಾರ್ಯಕ್ರಮಕ್ಕೆ ಪರಮ ಪೂಜ್ಯರು ಜಗದ್ಗುರು ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳು ಪುತ್ತೂರು ಪೂಜ್ಯರು, ಹಾಗೆ ಸಿದ್ಧಲಿಂಗ ಮಹಾಸ್ವಾಮಿಗಳು ಸಿದ್ಧಗಂಗಾ ಪೂಜ್ಯರು, ಹಾಗೂ ನಮ್ಮ ಗುರುಗಳಾದಂಥ ಪರಮ ಪೂಜ್ಯರು ನಿರ್ವಾಣ ಮಹಾಸ್ವಾಮಿಗಳು ಚನ್ನಬಸವ ಸ್ವಾಮಿ ಕನಕಪುರ ದೇಗುಲ ಮಠದ ಪೂಜ್ಯರು, ಹಾಗೆ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ನಿರ್ಮಲಾನಂದ ಸ್ವಾಮಿ ಪೂಜ್ಯರು, ಮತ್ತೆ ಸೋಮನಾಥ ಪೂಜ್ಯರು, ಮತ್ತು ದೇವನೂರು, ಮಲ್ಲನಮೂಲೆ, ಸೋಮಳ್ಳಿ ಎಲ್ಲ ಪೂಜ್ಯರ ಜೊತೆಗೆ ಸುಮಾರು ನಮ್ಮ ಆಹ್ವಾನ ಪತ್ರಿಕೆಯಲ್ಲಿ ಒಂದು ನೂರ ಐವತ್ತು ಪೂಜ್ಯರನ್ನ ಅಲ್ಲಿ ಮುದ್ರಣೆ ಮಾಡಿದ್ದೀವಿ. ಎಲ್ಲ ಪೂಜ್ಯರಿಗೂ ಕೂಡ ಸಂತೋಷದಿಂದ ಒಪ್ಪಿ ಈ ಕಾರ್ಯಕ್ರಮಕ್ಕೆ ದಯಮಾಡಿ ಆ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ಲಿಕ್ಕೆ ಪೂಜ್ಯರು ಆಶೀರ್ವಾದವನ್ನ ಮಾಡಿದ್ದಾರೆ ಈಗಾಗಲೇ. ಮತ್ತೆ ಈ ಕಾರ್ಯಕ್ರಮಕ್ಕೆ ಗಣ್ಯಾತಿ ಗಣ್ಯರಾಗಿರ್ತಕ್ಕಂಥ ನಮ್ಮ ನಮ್ಮ ಕ್ಷೇತ್ರ ನಮ್ಮ ಎಂ ಪಿ ನಮ್ಮ ಕ್ಷೇತ್ರದ ಸಚಿವರಾದಂಥ ಎಚ್ ಡಿ ಕುಮಾರಸ್ವಾಮಿ ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಹಾಗೂ ಬಿಜೆಪಿ ರಾಜ್ಯ ಅಧ್ಯಕ್ಷರಾದಂಥ ವಿಜೇಂದ್ರ ಕೂಡ ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಆ ಉದ್ಘಾಟನೆಯನ್ನ ಕುಮಾರಸ್ವಾಮಿ ಅವರು ಮಾಡಲಿದ್ದಾರೆ. ಮತ್ತೆ ನಮ್ಮ ಈ ಸುಕ್ಷೇತ್ರದ ಪ್ರಮುಖ ದ್ವಾರ ಉದ್ವಾ ಉದ್ಘಾಟನೆ ಅಂತ ವಿಜೇಂದ್ರ ಅವರು ಮಾಡಿದ್ದಾರೆ. ಹಾಗೂ ನಮ್ಮ ಕ್ಷೇತ್ರದ ಆ ಶಾಸಕರು, ಮಾಜಿ ಸಚಿವರು, ಈಗ ಹಾಲಿ ಪರಿಸರ ಪರಿಸರ ಮಾಲಿನ್ಯ ಅಧ್ಯಕ್ಷರಾದಂಥ ನರೇಂದ್ರ ಸ್ವಾಮಿ ಅವರು ಕೂಡ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಹಿಸಿದ್ದಾರೆ. ಹಾಗೆಯೇ ಮತ್ತೆ ಮಾಜಿ ಶಾಸಕರುಗಳಾದಂಥ ಅಂದಾನಿಯವರು, ಮತ್ತೆ ಪುಟ್ಟರಾಜು ಅವರು, ಮತ್ತೆ ಸೋಮಶೇಖರ್ ಅವರು, ಮತ್ತೆ ಜೊತೆಗೆ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಚೆಲುವರಾಯ ಸ್ವಾಮಿ ಅವರು, ಮತ್ತೆ ಬಿಜೆಪಿ ಮುಖಂಡರಂತ ಮುನ್ರಾಜ್ ಅವರು, ನಮ್ಮ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತ ಮರಿತಿಬ್ಬೇಗೌಡರು, ಎಲ್ಲರೂ ಕೂಡ ನಮ್ಮ ಮಳವಳ್ಳಿ ವಿಧಾನಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತ ಎಲ್ಲ ಶಾಸಕರು, ಸಚಿವರುಗಳು ಎಲ್ಲರೂ ಕೂಡ ಸಂತೋಷವಾಗಿ ಒಪ್ಪಿ ಈ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಆ ಸುಮಾರು ಈ ಕಾರ್ಯಕ್ರಮವನ್ನ ಒಂದು ಇಪ್ಪತ್ತು ಸಾವಿರ ಜನರ ಕಾರ್ಯಕ್ರಮ ಮಾಡಬೇಕು ಅಂತ ಎಲ್ಲ ಸದ್ಭಕ್ತರ ಆಸೆಯಂತೆ ಸುಮಾರು ಒಂದೆರಡು ಮೂರು ಮೀಟಿಂಗ್ ಅನ್ನ ಮಾಡಿ ಈ ಗುರು ಪಟ್ಟಾಧಿಕಾರ ಕಾರ್ಯಕ್ರಮಕ್ಕೆ ಒಂದು ಇಪ್ಪತ್ತು ಸಾವಿರ ಜನ ಸೇರಿಸಬೇಕು ಅಂತ ನಮ್ಮ ಎಲ್ಲ ಸುತ್ತಮುತ್ತಲಿನ ಎಲ್ಲ ಗ್ರಾಮಸ್ಥರುಗಳೆಲ್ಲ ತೀರ್ಮಾನ ಮಾಡಿ ಈ ಒಂದು ಪುಣ್ಯ ಪವಿತ್ರ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮಕ್ಕೆ ಆ ಬಹಳ ಅತ್ಯಂತವಾಗಿ ನನಗೆ ಆ ಗಂಟಾಗುವ ಇಲ್ದನೆ ಅಂದ್ರೆ ಸುಮಾರು ಎರಡ್ ಸಾವಿರದ ಏಳರಲ್ಲಿ ನಮ್ಮ ಪಟ್ಟಾಧಿಕಾರ ಆಯಿತು. ಅಲ್ಲಿಂದ ಇಲ್ಲಿಗೆ ಈ ತರ ದೊಡ್ಡ ದೊಡ್ಡ ಕಾರ್ಯಕ್ರಮ ನಾಲ್ಕು ಕಾರ್ಯಕ್ರಮ ಮಾಡಿದ್ದೀವಿ. ಅವತ್ತಿಂದ ಇವತ್ತವರೆಗೂ ಕೂಡ ಇಲ್ಲಿ ಏನು ಆಗಮಿಸಿದ ಪರಮ ಪೂಜ್ಯರುಗಳು ಅವರು ನಾನು ಸುಮ್ಮನೆ ಕುಂದೂರು ಬೆಟ್ಟದವ್ರು ಮಾಡ್ತಾರೆ ಕಾರ್ಯಕ್ರಮ ಅಂತ ಹೆಸರು ಅಷ್ಟೇ ಹೊರತು ಈ ಪೂಜ್ಯರುಗಳೇ ನಿಂತು ನಮಗೆ ನಮ್ಮ ಅಂಗ್ರಾಪುರದ ಪೂಜ್ಯರಾಗಿರ್ಬೋದು, ನಮ್ಮ ಶಾಂತಮಲ್ಲಿಕಾರ್ಜುನ ಆಗಿರ್ಬೋದು, ಮತ್ತೆ ನಮ್ಮ ದೊಡ್ಡ ಮಠದ ಪೂಜ್ಯರು, ರಾಗಿಗುಂಡರು, ಯಜ್ಞ ಪೂಜ್ಯರುಗಳು ಆ ಬೆನ್ನೆಲುಬಾಗಿ ನಿಂತು ಈ ಕಾರ್ಯಕ್ರಮನ ಪೂರ್ಣ ಪ್ರಮಾಣದಲ್ಲಿ ನಮಗೆ ಯಶಸ್ವಿ ಮಾಡಿಕೊಡ್ಲಿಕ್ಕೆ ಅವರು ಈಗಾಗಲೇ ನಮಗೆ ಮಾಡಿ ಧೈರ್ಯವಾಗಿ ಅಂತ ಆ ನಮಗೆ ಆಶೀರ್ವಾದವನ್ನ ಮಾಡಿ, ನಾವು ಕಳೆದ ಒಂದು ನಾಲ್ಕು ತಿಂಗಳ ಹಿಂದೆ ಮಹದೇಶ್ವರನ ಬೆಟ್ಟದಿಂದ ನಮ್ಮ ಕಿರಿಯ ಪೂಜ್ಯರನ್ನ ಕರ್ಕೊಬರೋದಿದ್ರೆ ಕೂಡ ನಮ್ಮ ಎಲ್ಲ ಪೂಜ್ಯರು ಕೂಡ ಅಲ್ಲಿ ಬಂದು ನಮ್ಗೆ ಆ ಕಾರ್ಯಕ್ರಮವನ್ನ ತುಂಬಾ ಯಶಸ್ವಿ ಮಾಡಿ ಮಾಡಿದ್ದಾರೆ. ಮತ್ತೆ ಈ ಕಾರ್ಯಕ್ರಮ ಮುಗಿಯೋದು ಕೂಡ ಪೂಜ್ಯರ ಆಶೀರ್ವಾದ ನಮಗೆ ಸದಾ ಇರ್ತದ ಅಂತ ಪೂಜ್ಯರುಗಳಿಗೂ ಕೂಡ ನನ್ನ ವೈಯಕ್ತಿಕವಾಗಿ ನಮಸ್ಕರಿಸುತ್ತಾ, ಮತ್ತೆ ಈ ಕಾರ್ಯಕ್ರಮಕ್ಕೆ ಆ ಒಂದು ಊರು, ಒಂದು ಕೇರಿ, ಒಂದು ಜಾತಿ, ಜನಾಂಗ ಅಂತಕ್ಕಂಥದ್ದು ಒಂದು ಇಲ್ಲ. ಎಲ್ಲರೂ ಕೂಡ ಎಲ್ಲೇ ಹೋದ್ರೂ ಕೂಡ ಈ ಒಂದು ಸುಕ್ಷೇತ್ರದ ಬಗ್ಗೆ, ಆ ಈ ಪುಣ್ಯಕ್ಷೇತ್ರದ ಬಗ್ಗೆ ಮತ್ತು ಈ ಮಠದ ಬಗ್ಗೆ, ಆ ನಮ್ಮ ಹಿಂದಿನ ಮೂಲ ಗುರುಗಳ ಗದ್ದಿಯಾಗಿರ್ತಕ್ಕಂಥ ಗುರುಗಳ ಬಗ್ಗೆ ಎಲ್ಲಾ ಗ್ರಾಮದವರು ಕೂಡ ತುಂಬಾ ಅಭಿಮಾನವನ್ನು ಇಟ್ಟು ಎಲ್ಲಾ ಗ್ರಾಮದಿಂದ ಇವತ್ತು ಒಂದೊಂದು ಗ್ರಾಮದಲ್ಲೂ ಕೂಡ ಒಬ್ಬೊಬ್ಬರೇ ನಾವು ಸಹಾಯ ಮಾಡ್ತೀವಿ ಅಂತ ಬಹಳ ನೀವು ಸಂತೋಷವಾಗಿ ನೆಮ್ಮದಿಯಾಗಿರಿ ಬುದ್ಧಿಯನ್ನ ಅಂತ ಎಲ್ಲ ಸದ್ಭಕ್ತರು ಆ ಅದೇನು ಒಂದು ಊರು ಒಂದು ಚೆನ್ನಾಗಿಲ್ಲ, ಕೆಲವು ಪದಾರ್ಥ ವಹಿಸ್ಕೊಂತಾರೆ, ಕೆಲವು ದುಡ್ಡು ಕೊಡ್ತಾ ಇದ್ದಾರೆ. ಬಹಳ ಯಶಸ್ವಿಯಾಗಿ ಈ ಕಾರ್ಯಕ್ರಮವನ್ನು ಮಾಡಲಿಕ್ಕೆ ನಮ್ಮ ಸುತ್ತಮುತ್ತಲಿನ ಎಲ್ಲ ಸದ್ಭಕ್ತರು ಕೂಡ ಬಹಳ ಸಂತೋಷದಿಂದ ಒಪ್ಪಿರೋದ್ರಿಂದ ಈ ಕಾರ್ಯಕ್ರಮವನ್ನ ಮೇ ಒಂದರಂದು ಅಂದ್ರೆ ಆ ಏಪ್ರಿಲ್ ಮೂವತ್ತಕ್ಕೆ ಸ್ಟಾರ್ಟ್ ಆಗುತ್ತೆ ಸಾಯಂಕಾಲ ಪೂಜೆ ಕಾರ್ಯಕ್ರಮ. ಆ ಜೊತೆಗೆ ಮಾರನೆಗೆ ಮೇ ಫಸ್ಟ್ ಅಲ್ಲಿ ಕಾರ್ಯಕ್ರಮ ನಡೀತದ. ಆ ಎಲ್ಲ ಕಾರ್ಯಕ್ರಮಕ್ಕೂ ಎಲ್ಲಾ ಗ್ರಾಮಸ್ಥರು ಸದ್ಭಕ್ತರು ಆ ಸಂತೋಷದಿಂದ ಒಪ್ಪಿರೋದ್ರಿಂದ ತಾವು ಈ ಕಾರ್ಯಕ್ರಮನ ನಿರಂತರವಾಗಿ, ನಾನು ಮೊದಲನೇದಾಗಿ ಎಲ್ಲರಿಗೂ ನಾನು ವೈಯಕ್ತಿಕವಾಗಿ ಫೋನ್ ಮಾಡ್ಬೇಕಂತ ಕರೆದಿದ್ದೀನಿ. ಇನ್ನು ಮುಂದೆ ಮುಂದೆ ನಾನು ನಿಮ್ಮೆಲ್ಲರಿಗೂ ಫೋನ್ ಮಾಡ್ತೀನೋ ಅಥವಾ ಗ್ರೂಪ್ ಹಾಕ್ತೀನೋ ಗೊತ್ತಿಲ್ಲ. ಇದೇ ಅಭಿಮಾನವನ್ನ ಇಟ್ಟು ನೀವು ಕೊನೆವರೆಗೂ ಕೂಡ, ಯಾಕಂತಂದ್ರೆ ಪತ್ರಿಕೆಯವರೇ ನಮ್ಮನ್ನ ನೀವೆಲ್ಲಿಗಾರು ತಕೋಬೋದು, ನಮ್ಮನ್ನ ಡೆಲ್ಲಿ ಗಂಟು ಕಳಿಸ್ಬೋದು ನೀವು ಪತ್ರಿಕೆಯವ್ರು ಮನ್ಸು ಮಾಡಿದ್ರೆ ಯಾವ ಥರನಾದ್ರು ಮಾಡ್ಬೋದು. ಆದ್ರೆ ಡೆಲ್ಲಿ ಗಂಟ ತಕೋಗೋದ್ ಬೇಡಿ, ನಮ್ಮ ಇಲ್ಲೇ ಮಳವಳ್ಳಿ ಗಂಟೆ ಇರ್ಲಿ.
ನೀವು ಮಠದಲ್ಲೇ ಇರಿ, ಮಠದಲ್ಲೇ.
ಆದ್ರೆ ಎಲ್ಲ ಸದ್ಭಕ್ತರು ಬರ ರೀತಿನಲ್ಲಿ ನೀವು ಒಳ್ಳೆ ರೀತಿನಲ್ಲಿ ಒಂದು ಪ್ರಚಾರವನ್ನ ಮಾಡಬೇಕು ಅಂತ ಆ ನಾವು ಇಷ್ಟು ಜನದ ನಮ್ಮ ಎಲ್ಲ ಸುತ್ತಮುತ್ತಲಿನ ಗ್ರಾಮಸ್ಥರ ಪರವಾಗಿ, ನನ್ನ ಪರವಾಗಲ್ಲ ಎಲ್ಲ, ಯಾಕಂದ್ರೆ ಈ ಕಾರ್ಯಕ್ರಮನೇ ಸದ್ಭಕ್ತರ ಕಾರ್ಯಕ್ರಮ ಅಂತ ನಾನು ಆ, ಅನ್ಕೊಂಡಿರೋದ್ರಿಂದ ಆ ಸದ್ಭಕ್ತರ ಪರವಾಗಿ ಇಲ್ಲಿರ್ತಕ್ಕಂಥ ಎಲ್ಲ ಪೂಜ್ಯರ ಪರವಾಗಿ ನಿಮ್ಮ ಒಂದು ನಿಮಗೆ ನಾನು ತಿಳಿಸಿದೇನೆಂದ್ರೆ ಈ ಕಾರ್ಯಕ್ರಮನ ನಿರಂತರವಾಗಿ ಯಶಸ್ವಿ ಮಾಡ್ಕೊಡಿ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನ ಮುಗಿಸ್ತೇನೆ.